ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಹರಿವಂಶ ಪುರಾಣವು ಮಹಾಭಾರತದ ಪರಿಪೂರ್ಣತೆಯನ್ನು ಹೊಂದಿಸಿದಂತೆ ಒಂದು ಮಹತ್ವದ ಪೌರಾಣಿಕ ಗ್ರಂಥವಾಗಿದೆ. ಇದರ ಅರ್ಥ, ಉದ್ದೇಶ ಮತ್ತು ಮಹತ್ವವನ್ನು ಈ ದಿನ ನಾವು ಈ ವಿಡಿಯೋ ಮೂಲಕ ತಿಳಿಯೋಣ. ಮುಖ್ಯವಾಗಿ ಹರಿವಂಶ ಪುರಾಣ ಅಂದರೆ ಏನು? ಹರಿವಂಶ ಅಥವಾ harivamsha purana ಎಂದರೆ ಶ್ರೀಹರಿಯ ವಂಶ. ಇನ್ನು ಸುಲಭವಾಗಿ ನಾವು ತಿಳಿಯುವುದಾದರೆ ಶ್ರೀಕೃಷ್ಣನ ವಂಶಾವಳಿ. ಇದು ಮಹಾಭಾರತದ ಅಂಗಭಾಗವಾಗಿ ಪರಿಗಣಿಸಲ್ಪಡುವ ಪುರಾಣ ಗ್ರಂಥವಾಗಿದೆ. ಇದನ್ನು ಕೆಲವರು ಮಹಾಭಾರತದ ಉಪಪುರಾಣ ಅಂತಲೂ ಕೂಡ ಕರೆಯುತ್ತಾರೆ. ಇನ್ನು ಈ ಗ್ರಂಥದ ವೈಶಿಷ್ಟ್ಯ ಹಾಗೂ ವಿಷಯ ವಸ್ತುಗಳು ಏನು ಅಂದರೆ, ಹರಿವಂಶ ಪುರಾಣವು ಮೂರು ಮುಖ್ಯ ಭಾಗಗಳನ್ನು ಹೊಂದಿದೆ. ಮೊದಲನೇದಾಗಿ ಹರಿವಂಶ ಪರ್ವ. ಇದರಲ್ಲಿ ಈ ಜಗತ್ತಿನ ಸೃಷ್ಟಿ, ದೇವತೆಗಳ ವಂಶಾವಳಿ, ಚಂದ್ರವಂಶ ಇತ್ಯಾದಿ ವಿವರಗಳನ್ನು ನಾವು ಕಾಣಬಹುದಾಗಿದೆ. ಇನ್ನು ಎರಡನೇದಾಗಿ ನಾವು ನೋಡುವುದಾದರೆ ವಿಷ್ಣು ಪರ್ವ. ಈ ಪರ್ವದಲ್ಲಿ ಶ್ರೀಕೃಷ್ಣನ ಜನನ, ಬಾಲ್ಯ ಚರಿತ್ರೆ ಹಾಗೂ ಲೀಲೆಗಳನ್ನು ನಾವು ಕಾಣಬಹುದಾಗಿದೆ. ಮೂರನೇದಾಗಿ ಭವಿಷ್ಯ ಪರ್ವ. ಈ ಭವಿಷ್ಯಕಾಲದ ಕೆಲ ಘಟನೆಗಳ ಸೂಚನೆಗಳು ಹಾಗೂ ಧರ್ಮೋಪದೇಶಗಳನ್ನು ಕೂಡ ನಾವು ಈ ಪರ್ವದಲ್ಲಿ ಕಾಣಬಹುದಾಗಿದೆ. ಇನ್ನು ಈ ಹರಿವಂಶ ಪುರಾಣದ ವೈಶಿಷ್ಟ್ಯ ಅಂದರೆ, ಈ ಗ್ರಂಥದಲ್ಲಿ ಶ್ರೀಕೃಷ್ಣ ಹಾಗೂ ಮಹಾವಿಷ್ಣುವನ್ನು ಪ್ರಭಾವಿಯಾಗಿ ವರ್ಣಿಸಲಾಗಿದೆ. ಶ್ರೀಕೃಷ್ಣನ ದ್ವಾರಕಾ ಲೀಲೆಗಳು, ಬಲರಾಮನ ಚರಿತ್ರೆ, ಯಾದವ ವಂಶ ಇವುಗಳ ವಿವರವೂ ಕೂಡ ನಾವು ಕಾಣಬಹುದಾಗಿದೆ. ಇದು 18 ಪುರಾಣಗಳಲ್ಲಿ ಒಂದು ಅಲ್ಲ, ಆದರೆ ಬಹು ಪ್ರಾಚೀನವಾದಂತಹ ಪುರಾಣೀಯ ಗ್ರಂಥವಾಗಿದೆ. ಈ ಹರಿವಂಶ ಪುರಾಣವು ದೇವತೆಗಳ ವಿಶ್ವದ ಸೃಷ್ಟಿಯ ಮತ್ತು ಶ್ರೀಕೃಷ್ಣನ ದಿವ್ಯವಂಶದ ವೈಭವವನ್ನು ವರ್ಣಿಸುವ ಮಹತ್ತರ ಗ್ರಂಥವಾಗಿದ್ದು, ಶ್ರೀಕೃಷ್ಣನ ಭಕ್ತರಲ್ಲಿ ಇದರ ವಿಶೇಷವಾದ ಸ್ಥಾನ ಅನ್ನೋದು ಇದೆ. ಇದು ಪೌರಾಣಿಕ ಸಾಹಿತ್ಯದಲ್ಲಿ ಮಹಾಭಾರತದ ಒಂದು ದಿವ್ಯೋತ್ಪತ್ತಿಯ ಅಧ್ಯಾಯವೆಂದು ಪರಿಗಣಿಸಲಾಗುತ್ತದೆ. ಈ ಹರಿವಂಶ ಮಹಾಪುರಾಣವನ್ನು ಪುತ್ರಪ್ರಾಪ್ತಿಗಾಗಿ ಪಠಿಸಲು ಶಾಸ್ತ್ರಾನುಸಾರವಾಗಿ ಅನುಕೂಲಕರವೆಂದು ಕೆಲ ಪುರಾಣ ಗ್ರಂಥಗಳು ಮತ್ತು ವೈದಿಕ ಸಂಪ್ರದಾಯಗಳು ಸೂಚಿಸುತ್ತವೆ. ವಿಶೇಷವಾಗಿ ಈ ಪುರಾಣದಲ್ಲಿ ಶ್ರೀಕೃಷ್ಣನ ವಂಶಾವಳಿ ಅಂದರೆ ಚಂದ್ರವಂಶದ ಪ್ರತೀತಿ ಹಾಗೂ ಧರ್ಮಪಾಲನೆಯ ಮೂಲಕ ವಂಶವೃದ್ಧಿಯ ಮಹತ್ವ ಬಹಳವಾಗಿ ಈ ಗ್ರಂಥದಲ್ಲಿ ಬಿಂಬಿತವಾಗಿರುವ ಕಾರಣದಿಂದ ಇದನ್ನು ಪುತ್ರಾರ್ಥಿ ಅಂದರೆ ಪುತ್ರಕಾಮ ಭಕ್ತರು ಪಠಿಸುತ್ತಿದ್ದರು. ಈ ಪುತ್ರ ಪ್ರಾಪ್ತಿಗಾಗಿ ಹರಿವಂಶ ಪುರಾಣವನ್ನು ಯಾವ ರೀತಿ ನಾವು ಪಠಣೆ ಮಾಡಬೇಕು ಅಂತ ಈಗ ಒಂದೊಂದಾಗಿ ತಿಳಿಯೋಣ. ಶುಚಿರ್ಭಾವದಿಂದ ಹಾಗೂ ಸತ್ಪ್ರಯೋಜನಕ್ಕಾಗಿ ನಿತ್ಯವೂ ಕೂಡ ನಾವುಗಳು ಈ ಹರಿವಂಶ ಪುರಾಣವನ್ನು ಪಠಣೆ ಮಾಡುವುದು ಬಹಳನೇ ಮುಖ್ಯ. ವಿಶೇಷವಾಗಿ ವಿಷ್ಣು ಪರ್ವ ಮತ್ತು ಶ್ರೀಕೃಷ್ಣನ ಜನನ ಭಾಗಗಳನ್ನು ಭಕ್ತಿಯಿಂದ ಓದಬಹುದು. ಶಾಂತಿಯನ್ನು ಉಂಟು ಮಾಡುವ ಯಜ್ಞಗಳ ಜೊತೆಗೆ ಹರಿವಂಶ ಪಠಣವಿದ್ದರೆ ಶ್ರೇಷ್ಠ ಫಲ ಅನ್ನೋದು ಶೀಘ್ರವಾಗಿ ದೊರೆಯುತ್ತದೆ. ಹಳೆಯ ಕಾಲದಲ್ಲಿ ಪುತ್ರಕಾಮೇಷ್ಟಿ ಯಜ್ಞದ ಅಂಗವಾಗಿ ಹರಿವಂಶ ಪಠಣೆ ಅನ್ನೋದು ನಡೆಯುತ್ತಿತ್ತು. ಈ ಪಠಣೆಯ ಉದ್ದೇಶಕ್ಕಾಗಿ ನಾವು ಕೆಲವೊಂದು ನಿಯಮಗಳನ್ನು ನಾವು ಅನುಸರಿಸಲೇಬೇಕು. ಅವು ಏನು ಅಂತ ಒಂದೊಂದಾಗಿ ತಿಳಿಯೋಣ. ಪ್ರತಿ ದಿನವೂ ಇಲ್ಲವೇ ಪ್ರತಿ ಗುರುವಾರದಂದು ನಾವುಗಳು ಈ ಹರಿವಂಶ ಪುರಾಣದ ಪಠಣೆ ಅನ್ನೋದು ಮಾಡುವುದು ಎಲ್ಲ ವಿಧದಲ್ಲೂ ಕೂಡ ಶ್ರೇಷ್ಠ. ಈ ಪಠಣಕ್ಕೆ ಮೊದಲು ನಾವುಗಳು ಗಣಪತಿ, ವಿಷ್ಣು, ಶ್ರೀಕೃಷ್ಣನ ಪೂಜೆಯನ್ನು ಮಾಡಬೇಕು. ಈ ಪಠಣವನ್ನು ಮಾಡುವಾಗ ನಾವುಗಳು ನಿಸ್ವಾರ್ಥ ಭಕ್ತಿಯಿಂದ ಪುರುಷಾರ್ಥ ಸಾಧನೆಯ ಉದ್ದೇಶದಿಂದ ಮಾಡಬೇಕು. ಇನ್ನು ಈ ಪಠಣಕ್ಕೆ ನಾವು ಕೆಲವೊಂದು ಶ್ಲೋಕಗಳನ್ನು ಹೇಳಬೇಕು. ಅವು ಏನು ಅಂತ ಈಗ ಒಂದೊಂದಾಗಿ ತಿಳಿಯೋಣ. ಮುಖ್ಯವಾಗಿ ನಾವು ನೋಡುವುದಾದರೆ ಪುತ್ರ ಪ್ರಾಪ್ತಿಗೆ ಶ್ರೀಮದ್ಭಾಗವತ, ವಿಷ್ಣು ಪುರಾಣ ಅಥವಾ ನಾರಾಯಣ ಕವಚ.
ಸಂತಾನ ಗೋಪಾಲ ಮಂತ್ರ ಹಾಗೂ ಗೋಪಾಲ ಸಹಸ್ರನಾಮಗಳನ್ನು ನಾವು ಪ್ರತಿದಿನವೂ ಕೂಡ ಹೇಳುತ್ತಾ ಇರಬೇಕು. ಇನ್ನು ಹರಿವಂಶ ಪುರಾಣದ ಪಠಣೆಗಾಗಿ ನಾವುಗಳು ಪುರಾತನ ಸಂಪ್ರದಾಯಗಳಂತೆ ನಾವು ಈ ಪಠಣೆಯನ್ನು ನಾವು ಪೂರ್ಣ ಮನೋಯೋಗ, ಶುದ್ಧ ಭಾವ ಮತ್ತು ಕ್ರಮಬದ್ಧವಾದ ರೀತಿಯಲ್ಲಿ ಪಠಿಸುವುದು. ಬುದ್ಧಿ ಮತ್ತು ಧಾರ್ಮಿಕ ನಿಷ್ಠೆಯಿಂದ ನಾವು ವರ್ತಿಸಬೇಕು. ಅದರಲ್ಲಿ ಮುಖ್ಯವಾಗಿ ಶುದ್ಧತೆ ಮತ್ತು ಸಿದ್ಧತೆ. ಪಠಣ ಮಾಡುವ ಮುನ್ನ ಪಠಣದ ಸ್ಥಳ ಮತ್ತು ಸ್ವಯಂ ಪಾವಿತ್ರ್ಯತೆ, ಸ್ವಚ್ಛತೆ ಹಾಗೂ ಧ್ಯಾನವನ್ನು ಮನ್ನಿಸುವುದು ಮುಖ್ಯ. ಸಾಮಾನ್ಯವಾಗಿ ಸ್ನಾನ ಮಾಡಿ ಶುದ್ಧವಾದಂತಹ ಬಟ್ಟೆಗಳು ಧರಿಸಿ ಧೂಪ, ದೀಪ ಮತ್ತು ಪೂಜೆ ವಸ್ತುಗಳನ್ನು ಸಿದ್ಧಪಡಿಸಿ ಪಠಣಕ್ಕೆ ಸಿದ್ಧರಾಗಬೇಕು. ಪೂರ್ವ ಪ್ರಾರ್ಥನೆ ಮತ್ತು ಪೂಜಾ ಕ್ರಮ. ಪಠಣ ಆರಂಭಿಸುವ ಮುನ್ನ ಗಣಪತಿ, ವಿಷ್ಣು ಹಾಗೂ ಶ್ರೀಕೃಷ್ಣನ ಪೂಜೆ ಮಾಡಿ ಅವರು ನೀಡುವಂತಹ ಶುಭದ ಮತ್ತು ಅನುಗ್ರಹಕ್ಕಾಗಿ ಪ್ರಾರ್ಥನೆ ಮಾಡಬೇಕು. ಕೆಲವು ಸಂಪ್ರದಾಯಗಳಲ್ಲಿ ಪಠಣದ ಆರಂಭದಲ್ಲಿ ವಿಶೇಷವಾದಂತಹ ಮಂತ್ರೋಚ್ಚಾರಣೆ ಅಥವಾ ಆದಿತ್ಯ ನಾಮಮಂತ್ರ ಇತ್ಯಾದಿ ಓದಲಾಗುತ್ತದೆ. ಕೆಲವರು ಶುದ್ಧ ಭಕ್ತರು ವಿಶೇಷ ದಿನಗಳಲ್ಲಿ, ಅಂದರೆ ಗುರುವಾರ, ಶುಕ್ರವಾರ ಇಲ್ಲವೇ ಪವಿತ್ರವಾದಂತಹ ದಿನಗಳಲ್ಲಿ ನಿಶ್ಚಿತ ಕಾಲದಲ್ಲಿ ಪಠಣೆಯನ್ನು ಮಾಡುತ್ತಾರೆ. ಈ ಪಠಣದ ಕಾಲವನ್ನು ಪೂರ್ಣ ಮನಸ್ಸು ಮತ್ತು ಆತ್ಮೀಯತೆಯಿಂದ ನಿರಂತರವಾಗಿ ಧ್ಯಾನ ಹಾಗೂ ಸಮರ್ಪಣೆಯೊಂದಿಗೆ ಮಾಡುವುದು ಸೂಕ್ತ. ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಸರಿಯಾದ ಉಚ್ಚಾರಣಾ ಕ್ರಮ ಹಾಗೂ ಧ್ವನಿಯ ಮಾಯಾಜಾಲದಿಂದ ಹೇಳುವುದು ಮುಖ್ಯ. ಗುರು ಅಥವಾ ಪಂಡಿತರಿಂದ ಮಾರ್ಗದರ್ಶನ ಪಡೆದುಕೊಂಡು ಶ್ಲೋಕಗಳ ಅರ್ಥ ಮತ್ತು ಅದರ ಪಾಠಕ್ಕೆ ಸಂಬಂಧಿಸಿದ ವಿವರಣೆಗಳನ್ನು ತಿಳಿದುಕೊಳ್ಳುವುದು ಇನ್ನೂ ಉತ್ತಮ. ಈ ಪಠಣ ಮಾಡುವ ಉದ್ದೇಶ ಏನು ಅಂತ ಈಗ ತಿಳಿಯೋಣ. ನಮ್ಮಯ ಜೀವನದ ಪುರುಷಾರ್ಥ ಹಾಗೂ ಧಾರ್ಮಿಕ ಉನ್ನತಿ ಜೊತೆಗೆ ಕುಟುಂಬ ವೃದ್ಧಿಗೆ ಸಂಬಂಧಿಸಿದಂತೆ ಇರುತ್ತದೆ. ಈ ಪಠಣೆಯನ್ನು ನಿಸ್ವಾರ್ಥ ಭಕ್ತಿಯಿಂದ ಯಾವುದೇ ವೈಯಕ್ತಿಕ ಸ್ವಾರ್ಥಗಳಿಲ್ಲದೆ ಮಾಡಿದರೆ ಅದರಿಂದ ಶಾಂತಿ ಹಾಗೂ ಸಮೃದ್ಧಿ ಅನ್ನುವುದು ನಮಗೆ ಶೀಘ್ರವಾಗಿ ಲಭಿಸುತ್ತದೆ. ವೈವಿಧ್ಯಮಯ ಸಂಪ್ರದಾಯಗಳ ಅನುಸಾರವಾಗಿ ಈ ವಿಧಾನಗಳಲ್ಲಿ ಸ್ವಲ್ಪ ವಿಭಿನ್ನತೆ ಅನ್ನುವುದು ಇರಬಹುದು. ಆದ್ದರಿಂದ ನಾವು ನಮ್ಮ ಕುಟುಂಬದ ಅಥವಾ ಸಮುದಾಯದ ಪರಂಪರೆಯಂತೆ ನಾವು ನಮ್ಮಯ ಗುರುಗಳ ಸಲಹೆಯ ಮೇರೆಗೆ ಈ ವಿಧಾನಗಳನ್ನು ನಾವು ಅನುಸರಿಸಬಹುದು.
ಈ ಪಠಣದ ವಿಧಾನಗಳನ್ನು ಅನುಸರಿಸುವುದು ಪುರಾಣದ ಮಹತ್ವವನ್ನು ತತ್ವಪೂರ್ಣವಾಗಿ ಅನುಭವಿಸಲು ಸಹಾಯಕವಾಗಿರುತ್ತದೆ. ಪ್ರತಿದಿನವೂ ನಾವುಗಳು ಭಕ್ತಿ ಹಾಗೂ ಶ್ರದ್ಧೆಯಿಂದ ಈ harivamsha purana ಕಥನವನ್ನು ಹೇಳುವುದಾಗಲಿ, ಓದುವುದಾಗಲಿ, ಇಲ್ಲವೇ ಕೇಳುವುದಾಗಲಿ ಮಾಡಿದ್ದೇ ಆದಲ್ಲಿ ನಾವುಗಳು ಹಲವಾರು ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. ಅವುಗಳಲ್ಲಿ ಕೆಲವನ್ನು ಈಗ ತಿಳಿಯೋಣ. ವ್ಯಾಪಾರವನ್ನು ಲಾಭದಾಯಕವಾಗಿಸುವುದು, ಸಂತೋಷದ ಮತ್ತು ತೃಪ್ತಿಕರ ಜೀವನವನ್ನು ಒದಗಿಸುವುದು. ಇದು ಅಲ್ಲದೆ ನಾವು ಮಾಡುವಂತಹ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸನ್ನು ತಂದುಕೊಡುತ್ತದೆ. ಈ ಪೂಜೆಯು ಸಾಮಾನ್ಯವಾಗಿ ಮಗುವಿನ ಜನನದಂತಹ ಪ್ರಮುಖ ಘಟನೆಯ ನಂತರ ಅಥವಾ ಸಂಯೋಗದಂದೇ ನಡೆಯುತ್ತದೆ. ಇಲ್ಲವೇ ಮದುವೆ ಪೂಜೆ ಅಥವಾ ಹೊಸ ಮನೆಗೆ ಹೋಗುವಾಗ, ಅಂದರೆ ಗೃಹ ಪ್ರವೇಶಗಳು, ಜನ್ಮದಿನಗಳು, ವಾರ್ಷಿಕೋತ್ಸವಗಳಂತಹ ಸಾಮಾಜಿಕ ಸಂದರ್ಭಗಳನ್ನು ಆಚರಿಸಲು ಸಾಧ್ಯವಿರುವಂತಹ ಕಂಪನಿಯ ಅಥವಾ ವ್ಯಕ್ತಿಯ ಯಶಸ್ಸಿನ ಪರಿಣಾಮವಾಗಿ ಮಕ್ಕಳ ಹೆಸರು ಇತ್ಯಾದಿ. ಹೆಚ್ಚುವರಿಯಾಗಿ ನಾವುಗಳು ಜೀವನದಲ್ಲಿ ಮುನ್ನಡೆಯಲು ಪ್ರತಿದಿನವೂ ಕೂಡ ಈ harivamsha purana ಕಥನವನ್ನು ನಾವು ಪಠಣೆ ಮಾಡುವುದು ಎಲ್ಲ ರೀತಿಯಲ್ಲೂ ಕೂಡ ಸೂಕ್ತ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.